Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆನೆ ಬಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿಸಿಎಫ್ ರಘು ನೇತೃತ್ವದಲ್ಲಿ ಮೇಲೆತ್ತುವಂತ ಕಾರ್ಯಾಚರಣೆ ನಡೆದಿದೆ. ಆನೆಯನ್ನ ಮೇಲೆತ್ತುವಂತ ಕಾರ್ಯಾಚರಣೆ, ಆನೆಗೆ ಅರವಳಿಕೆ ಮದ್ದು ನೀಡಿ ಮೇಲೆತ್ತೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಮಳವಳ್ಳಿಯಲ್ಲಿ ಕೆನಾಲ್ಗೆ ಕಾಡಾನೆ ಏನ್ ಬಿದ್ದಿದೆಯಲ್ಲ, ಆ ಪ್ರಕರಣ ಸಂಬಂಧ ಡೀಟೇಲ್ಸ್ ಇದು. ಡಿಸಿಎಫ್ ಏನಿದ್ದಾರೆ, ಆನೆಯನ್ನ ಮೇಲೆತ್ತಬೇಕು ಅಂದ್ರೆ ಮೊದಲು ಅರವಳಿಕೆ ಮದ್ದನ್ನ ನೀಡಿನೇ ಮೇಲೆತ್ತಬೇಕು, ಕಾರ್ಯಾಚರಣೆ ಮಾಡಬೇಕು ಅಂತ ನಿರ್ಧಾರ ತೆಗೆದುಕೊಂಡಿರೋದು. ಆನೆಗೆ ಆಹಾರ ನೀಡಿದಂತ ಸಿಬ್ಬಂದಿ ಆಹಾರ ಸೇವನೆ ಬಳಿಕ ಅರವಳಿಕೆ ಮದ್ದನ್ನ ನೀಡ್ತಾರೆ ವೈದ್ಯರು. ತದನಂತರದಲ್ಲಿ ಮೇಲೆತ್ತುವಂತ ಕಾರ್ಯಾಚರಣೆ ನಡೆಯುತ್ತೆ. ಕಾರಣ ಕೆನಾಲ್ನಲ್ಲಿ ಆನೆ ಓಡಾಟ ಇರ್ಬೋದು, ಆಕ್ಟಿವಿಟಿ ನೀವು ಗಮನಿಸ್ತಾ ಇದ್ದೀರಿ, ಓಡಾಡ್ತಾನೆ ಇದೆ. ನೀವು ಕಾರ್ಯಾಚರಣೆ ಮಾಡಬೇಕು, ಮೇಲಕ್ಕೆ ಎತ್ತಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಆನೆ ಸಹಕಾರ ಕೊಡೋದಿಲ್ಲ ಅಲ್ಲಿ, ಅದ್ರ ಪಾಡಿಗೆ ಅದು ಓಡಾಡ್ಕೊಂಡಿದೆ. ಹೀಗಾಗಿ ಅರವಳಿಕೆ ಮದ್ದನ್ನ ಕೊಟ್ಟೆ ನಾವು ಮೇಲಕ್ಕೆ ಎತ್ತಬೇಕು ಅನ್ನುವಂಥ ನಿರ್ಧಾರಕ್ಕೆ ಈಗ ಡಿಸಿಎಫ್ ರಘು ಅವರು ಬಂದಿರುವಂಥದ್ದು. ಹೀಗಾಗಿ ಅವರ ನೇತೃತ್ವದಲ್ಲಿ ಈಗ ಆನೆ ಮೇಲೆತ್ತುವಂಥ ಕಾರ್ಯಾಚರಣೆ ನಡೀತಾ ಇದೆ. ಸದ್ಯ ಆಹಾರ ಕೊಟ್ಟಿದ್ದಾರೆ ಸಿಬ್ಬಂದಿ ಆನೆಗೆ ಅಲ್ಲಿ. ಈಗ ಅರವಳಿಕೆ ಮದ್ದನ್ನ ಕೊಡೋದ್ರ ಮೂಲಕ ಆನೆಯನ್ನ ಮೇಲೆತ್ತುವಂಥ ಕೆಲಸವನ್ನ ಮಾಡ್ತಾರೆ.
ಬ್ರೋ, ಯಾರು ಗೊತ್ತಾಗ್ಲಿಲ್ಲ, ವಿಡಿಯೋ ಮಾಡಬೇಡಿ.
ನೋಡಿ, ಮಳವಳ್ಳಿಯ ಕೆನಾಲ್ಗೆ ಬಿದ್ದಿರುವಂತ ಕಾಡಾನೆ ಸಾಕಷ್ಟು ಆಕ್ಟಿವ್ ಆಗಿ ಓಡಾಡ್ಕೊಂಡಿದೆ. ಬಟ್ ಅದನ್ನ ಬಲೆ ಬೀಸಿ ಅಥವಾ ಹಿಡಿಬೇಕು ಅಂತ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ರಕ್ಷಣೆ ಮಾಡಬೇಕು ಅಂದ್ರೆ ಅದಕ್ಕೆ ಅಲ್ಲಿ ಬಂದವರು ರಕ್ಷಣೆ ಮಾಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗಲ್ಲ. ಹೀಗಾಗಿ ಅರವಳಿಕೆ ಮದ್ದನ್ನ ನೀಡ್ಬಿಟ್ರೆ ಸ್ವಲ್ಪ ಹೊತ್ತು ಅದು ಮೂರ್ಛೆ ಹೋಗುತ್ತೆ. ಆ ಸಂದರ್ಭದಲ್ಲಿ ಮೇಲಕ್ಕೆತ್ತಬಹುದು ಅನ್ನೋದು ಅಲ್ಲಿನ ಅರಣ್ಯಾಧಿಕಾರಿಗಳ ಸಲಹೆ. ಅದರಂತೆಯೇ ಈಗ ಆನೆಗೆ ಅಲ್ಲಿ ಆಹಾರವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೈದ್ಯರು ಬಂದು ಅರವಳಿಕೆ ಮದ್ದನ್ನು ಕೂಡ ಚುಚ್ಚುಮದ್ದನ್ನ ಕೊಡ್ತಾರೆ. ತದನಂತರದಲ್ಲಿ ಆನೆಯನ್ನ ಮೇಲೆತ್ತುವಂತ ಕಾರ್ಯಾಚರಣೆ ನಡೆಯುತ್ತೆ. ಆ ಆನೆಯನ್ನ ಮೇಲೆತ್ತಬೇಕು ಅಥವಾ ರಕ್ಷಣೆ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಹರಸಾಹಸ ಮಾಡ್ತಾ ಇದ್ದಾರೆ ಅಲ್ಲಿನ ಅರಣ್ಯಾಧಿಕಾರಿಗಳು. ಆದ್ರೂ ಕೂಡ ಆನೆ ಒಂದು ನಿಂತ ಜಾಗದಲ್ಲಿ ನಿಲ್ತಾ ಇಲ್ಲ, ಎಲ್ಲಾ ಕಡೆ ಕೂಡ ಓಡಾಡ್ಕೊಂಡಿದೆ. ಅದಕ್ಕೆ ಒಂದ್ ರೀತಿಯಾಗಿ ದಿಕ್ಕು ತೋಚದಂತಾಗಿದೆ ನೀರಲ್ಲಿರೋದ್ರಿಂದ. ಹೀಗಾಗಿ ಅದನ್ನ ಒಂದು ಜಾಗದಲ್ಲಿ ನಿಲ್ಲಿಸಬೇಕು ಅಂದ್ರೆ ಅದು ಆಗದೆ ಇರುವಂತ ಕೆಲಸ. ಹೀಗಾಗಿ ಅರವಳಿಕೆ ಮದ್ದನ್ನ ನೀಡಲೇಬೇಕು. ಚುಚ್ಚುಮದ್ದನ್ನ ಕೊಟ್ಟ ನಂತರ ಸ್ವಲ್ಪ ಮೂರ್ಛೆ ಹೋಗುತ್ತೆ. ತದನಂತರದಲ್ಲಿ ಸಾಮಾನ್ಯವಾಗಿ ಕಾಡಾನೆ ಇರ್ಬೋದು, ಚಿರತೆ ಅಥವಾ ಹುಲಿಯನ್ನ ಸೆರೆ ಹಿಡಿಯುವಂಥ ಸಂದರ್ಭದಲ್ಲಿ ಹೀಗೆ ಮಾಡ್ತಾರೆ. ಆದ್ರೆ ಇಲ್ಲಿ ನೀರಲ್ಲಿರೋದ್ರಿಂದ, ಆಕ್ಟಿವ್ ಆಗಿರೋದ್ರಿಂದ ಆನೆಯನ್ನ ಒಂದ್ ಸ್ವಲ್ಪ ಕಾಲ ನೋಡಿದ್ರು ಹಾಗೆ ಮೇಲೆತ್ತಬಹುದಾ ಅಂತ. ಆದ್ರೆ ಆನೆ ಬಹಳ ಆಕ್ಟಿವ್ ಆಗಿದೆ, ನಿಂತ ಜಾಗದಲ್ಲಿ ನಿಲ್ತಾ ಇಲ್ಲ, ಓಡಾಡ್ಕೊಂಡಿದೆ. ಸದ್ಯ ಈಗ ಅದಕ್ಕೆ ಆಹಾರವನ್ನ ನೀಡಿ ತದನಂತರದಲ್ಲಿ ಚುಚ್ಚುಮದ್ದನ್ನ ಕೊಡ್ತಾರೆ, ಅರವಳಿಕೆ ಮದ್ದನ್ನ. ಆಗ ಮೂರ್ಛೆ ಹೋದ ನಂತರ ಅದನ್ನ ಮೇಲಕ್ಕೆತ್ತುವಂತ ಕಾರ್ಯಾಚರಣೆ ಕೂಡ ನಡೆಯುತ್ತೆ. ಅರಣ್ಯಾಧಿಕಾರಿಗಳು ಅದಕ್ಕೆ ಬೇಕಾದಂಥ ಎಲ್ಲಾ ಸಿದ್ಧತೆಗಳನ್ನು ಕೂಡ ಅಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ಕೂಡ ನೀವು ಗಮನಿಸಬಹುದು.